Hi friends, welcome back my YouTube channel. ಇವತ್ತು ಒಂದು ಮಂಗಳೂರು ಸ್ಪೆಷಲ್ ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಯಾವಾಗಲೂ ಮೀನು ಫ್ರೈ ಮಾಡಿದಾಗ ಮೀನು ಫ್ರೈ ಮಸಾಲ ತೋರಿಸಿ ಹಾಗೆ ತಳ ಕಚ್ಚದ ಹಾಗೆ ನೀವು ಮೀನು ಫ್ರೈ ಮಾಡ್ತೀರಲ್ಲ, ಅದು ಹೇಗೆ ಸಾಧ್ಯ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಈ ವಿಡಿಯೋನ ಶೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಕೊನೆ ತನಕ ನೋಡಿ, ನಿಮಗೆ ಯೂಸ್ ಆಗುತ್ತೆ. Anyway, welcome back my YouTube channel. ಎಲ್ಲ ಹೇಗಿದ್ದೀರಾ? ಇವತ್ತು ಫಿಶ್ ಫ್ರೈ ಮಸಾಲ ಆಲ್ಮೋಸ್ಟ್ ಮುಕ್ಕಾಲು ಕೆ ಜಿ ಮೆಣಸು ತೊಗೊಂಡಿದ್ದೀನಿ. ಇದಕ್ಕೆ ಮುಕ್ಕಾಲು ಕೆ ಜಿ ಮೆಣಸು ತೊಗೊಂಡ್ರೆ ಏಳ್ನೂರೈವತ್ತು ಗ್ರಾಮಷ್ಟು ಕಲ್ಲರ್ ಮೆಣಸನ್ನೇ ತೊಗೊಂಡಿದ್ದೀನಿ. ಇನ್ನೂ ನೂರೈವತ್ತು ಗ್ರಾಮ್ ಆಗುವಷ್ಟು ಖಾರದ ಮೆಣಸು ತೊಗೊಂಡಿದ್ದೀನಿ. ಸೊ ನಿಮಗೆ ಖಾರ ಬೇಡ ಅಂದರೆ ಮುಕ್ಕಾಲು ಕೆ ಜಿ ಮೆಣಸನ್ನು ನೀವು ಬೇಕಿದ್ದರೆ ಕಲರ್ ಮೆಣಸನ್ನೇ ತೊಗೋಬೋದು. ಇದಿಷ್ಟನ್ನು ಬಿಸಿನೀರಲ್ಲಿ ಒಂದು ಗಂಟೆ ನೆನೆಸಿಟ್ಟಿದ್ದೀನಿ. ಬಿಸಿನೀರಲ್ಲಿ ನೆನೆಸಿಡೋದ್ರಿಂದ ಕಲ್ಲರು ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಫಿಶ್ ಫ್ರೈ ಹೀಗೆ ಕಡಿದು ಮಾಡೋದ್ರಿಂದ ಕಹಿ ಬರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಆ ಕಹಿ ಅಂಶನೂ ಹೋಗುತ್ತೆ. ಹಾಗೆ ಹುಣಸೆ ಏನು ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಸೊ ಬೇಗ ರಸ ಬಿಡುತ್ತೆ ಅಂತ. ಹಾಗೆ ಸ್ವಲ್ಪ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಜೀರಿಗೆ, ಕಾಳುಮೆಣಸು, ಅರಿಶಿನ, ಇಷ್ಟು ಬೇಕಾಗಿರೋ ಪದಾರ್ಥ. ಇಷ್ಟನ್ನು ಹಾಕಿ ಗ್ರೈಂಡ್ ಗ್ರೈಂಡ್ ಮಾಡ್ಕೋಬೇಕು. ನಿಮ್ಮ ಮನೇಲಿ ಏನಾದರೂ ಗ್ರೈಂಡರ್ ಇತ್ತು ಅಂದರೆ ಎಲ್ಲ ಒಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ವಾರಕ್ಕೆ ಆಗುವಷ್ಟು ಸ್ಟೋರ್ ಮಾಡ್ತಾಯಿದ್ದೀನಿ. ನನಗೆ ಒಂದು ವಾರಕ್ಕೆ ಮುಕ್ಕಾಲು ಕೆ ಜಿ ಮೆಣಸು ಬೇಕಾಗುತ್ತೆ. ಸೊ ಇಷ್ಟು ನಮ್ಮನೇಲಿ ಡೈಲಿ ಫಿಶ್ ಫ್ರೈ ಮಾಡೋದ್ರಿಂದ, ಈವನ್ ನಾನು ಇದಕ್ಕೆ ಇದನ್ನು ಎಗ್ ಏನಾದರೂ ಎಗ್ ಫ್ರೈ ಮಾಡೋದಾದರೂ ಯೂಸ್ ಮಾಡ್ತೀನಿ, ಹಾಗೆ ಕಬಾಬ್ ಮಾಡೋದಾದರೂ ಕೆಲವೊಂದು ಸಲ ಇದನ್ನು ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಸೊ ಬೇಕಿದ್ದರೆ ಉಪ್ಪು ಹಾಕ್ಕೋಬೋದು ನೀವು ಮೇಲಿಂದ. ಸೊ ಈ ಥರ ನೈಸ್ ಆಗಿರಬೇಕು, ತುಂಬ ಗಂಧವಾಗೂ ಇರಬಾರ್ದು, ತುಂಬ ತರಿ ತರಿನೂ ಇರಬಾರ್ದು. ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಹದ ಕರೆಕ್ಟಾಗಿದೆ. ಇದನ್ನು ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಒಂದು ಎರಡು ತಿಂಗಳ ತನಕ ಸ್ಟೋರ್ ಮಾಡಿದ್ರೆ ಏನೂ ಆಗಲ್ಲ. ಸೊ ಎರಡು ತಿಂಗಳ ತನಕನೂ ಇಡ್ಬೋದು. ನೀವು ರೆಗ್ಯುಲರಾಗಿ ಫಿಶ್ ಯೂಸ್ ಮಾಡ್ತೀನಿ ಅಂದರೆ ಸೊ ಎರಡು ತಿಂಗಳ ತನಕನೂ ಫ್ರಿಜ್ಜಲ್ಲಿ ಇಡ್ಬೋದು. ಸೊ ಈ ಮಸಾಲೆ ಏನಂದರೆ ಹಳತಾದಷ್ಟು ಟೇಸ್ಟ್ ಜಾಸ್ತಿ ಬರುತ್ತೆ. ಇದನ್ನು ನಾನಿವತ್ತು ಬಂಗಡೆ ಮೀನು ತೊಗೊಂಡಿದ್ದೀನಿ. ಸೊ ಇದೇ ಮಸಾಲ. ಸೊ ನಾನು ಅಕ್ಕಿ ಹಾಕಿದ್ದೇನಲ್ವ, ಸೊ ಅದೇ ಕೆಲವೊಬ್ಬರು ಕಾರ್ನ್ಫ್ಲೋರು, ಮೈದಾ ಎಲ್ಲ ಹಾಕ್ತಾರೆ. ಸೊ ಏನೂ ಹಾಕಲ್ಲ, ನಮ್ಮ ಊರಿನ ಪಕ್ಕಾ ಸ್ಟೈಲ್ ಅಂದರೆ ಇದು. ಸೊ ನೀವು ಮೀನಿಗೆ ಹಚ್ಚಬೇಕಾದ್ರೆ ಈ ಪೇಸ್ಟ್ ಒಟ್ಟಿಗೆ ಏನು ಮಸಾಲ ಮಾಡ್ಕೊಂಡಿದ್ದೀನಲ್ಲ, ಈ ಪೇಸ್ ಪೇಸ್ಟ್ ಒಟ್ಟಿಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಸಾಲ ಹಚ್ಚಿ, ಸೊ ಇನ್ನೂ ಟೇಸ್ಟ್ ಇರುತ್ತೆ. ನಿಮಗೆ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂದರೆ, ಇಲ್ಲಾದರೆ ಇದನ್ನು ಮಸಾಲ ಫ್ರೈಗೂ ಯೂಸ್ ಮಾಡ್ಕೋಬೋದು. ಈವನ್ ಫಿಶ್ ಫ್ರೈ, ಫಿಶ್ ಸಾಂಬಾರಿಗೆ ಸಹ ಯೂಸ್ ಮಾಡ್ಬೋದು.
ಟೂ ಇನ್ ಒನ್ ಎಲ್ಲದಕ್ಕೂ ಯೂಸ್ ಮಾಡುವಂಥದ್ದು. ಸೊ ಕ್ವಿಕ್ಕಾಗಿ ಆಗುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಈ ಮಸಾಲೆನ ನೀವು ಒಂದು ಸಲ ಮಾಡಿಟ್ಕೊಂಡ್ರೆ ನಿಮಗೆ ಎರಡರಿಂದ ಎರಡೂವರೆ ತಿಂಗಳು ಫ್ರಿಜ್ಜಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಫಿಶ್ ಫ್ರೈನ ಅಥವಾ ಮಸಾಲಾನ ಹಚ್ಚೋದೇ ಹೇಳಿದ್ದೀನಿ. ಸೊ ಈ ಥರ ಹಚ್ಕೊಂಡು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡಿ. ಫ್ರಿಜ್ಜಲ್ಲಿ ಇಡೋದ್ರಿಂದ ಸೊ ಉಪ್ಪು ಖಾರ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಲಾಸ್ಟ್ ಟೈಮ್ ನಾನು ಫಿಶ್ ಫ್ರೈ ತೋರಿಸಿದಾಗ ಕಬ್ಬಿಣದಲ್ಲಿ ತವ, ನಾವು ನಾನ್ ಸ್ಟಿಕ್ ತವದಲ್ಲಿ ಮಾಡಿದರೂ ಸಹ ತಳ ಹಿಡಿಯುತ್ತೆ. ನೀವು ಕಬ್ಬಿಣದಲ್ಲಿ ತವ ಮಾಡಿದರೂ ತಳ ಹಿಡಿಯಲ್ಲ, ಹೇಗೆ ಅಂತ ತೋರಿಸಿ ಅಂತ ಹೇಳಿದಾಗ ನಾನು ಈ ರೆಸಿಪಿ ನಿಮ್ಮೊಟ್ಟಿಗೆ ಏನಿದ್ರು ಮಸಾಲ ಮಾಡಬೇಕಿತ್ತು, ಸೊ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಕಬ್ಬಿಣದ ತವಾದಲ್ಲೇ ಮಾಡೋದು. ನನಗೆ ಫಿಶ್ ಫ್ರೈ ಅಥವಾ ನೀರು ದೋಸೆ ಇದನ್ನೆಲ್ಲ ಈ ಕಬ್ಬಿಣದ ತವಾದಲ್ಲಿ ಮಾಡಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಅಂತ ಗೊತ್ತಾಗೋದು. ಯಾಕೋ ನಾನ್ ಸ್ಟಿಕ್ ನಂಗೆ ಅಷ್ಟು ಒಳ್ಳೆಯದು ಅಲ್ಲ, ಹೆಲ್ತ್ ಬೆನಿಫಿಟ್ಟಿಗೆ ಹೋದರೂ ಅದು ಅಷ್ಟು ಜೀವಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಕಬ್ಬಿಣದ ತವಾನೇ ಯೂಸ್ ಮಾಡುವಂಥದ್ದು. ಇದು ನಮ್ಮ ಮೈಸೂರಲ್ಲಿ ನಾ ತಗೊಂಡು ನಾನೇ ಪಳಗಿಸಿರುವಂಥದ್ದು. ಕೆಲವೊಬ್ಬರು ಅದನ್ನು ಕೇಳಿದರು ಇಂಡಸ್ ವ್ಯಾಲಿದ ಅಂತ, ಇಲ್ಲ, ತ್ರೀ ಹಂಡ್ರೆಡ್ ಏನೋ ಸಮಥಿಂಗ್ ಕೊಟ್ಟು ನಾನೇ ಪಳಗಿಸಿರೋದು ಈ ಹಂಚನ್ನು. ಸೊ ನೋಡ್ತಾ ಇರ್ಬೋದು, ಎಲ್ಲೂ ತಳ ಹಿಡಿಲಿಲ್ಲ. ಸೊ ಈ ಥರ ಕಾಯಿಸುವಂಥದ್ದು. ನಿಮಗೆ ಮಸಾಲೆ ಬೇಕಿದ್ದರೆ ಮೇಲಿಂದ ಮತ್ತೆ ಹಾಕ್ಕೋಬೋದು ಮಸಾಲ. ಸೊ ಈರುಳ್ಳಿ ಸಹ ಕರಿಬೇವು ಸೊಪ್ಪು ಹಾಕಿ ಸಹ ಫ್ರೈ ಮಾಡ್ಕೋಬೋದು. ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಲಾಸ್ಟಿಗೆ ಮೀನು ಸ್ವಲ್ಪ ಏನು ಹೇಳ್ತಾರೆ ಸ್ಲಿಮ್ಮಲ್ಲಿ ಇಟ್ಟಿದ್ದೆ ಅಲ್ವಾ, ಸೊ ಬೆಂಕಿ ಅಲ್ಲಿ ತಾಗಿಲ್ಲ. ಸೊ ಹಾಗೆ ಅಡಿ ಮೇಲೆ ಅಡಿ ಮೇಲೆ ಮಾಡಿಕೊಂಡು ಕಾಯಿಸ್ಕೊಳ್ತಾ ಹೋದರೆ ಫಿಶ್ ಫ್ರೈ ರೆಡಿ ಆಗುತ್ತೆ. ಇದು ಮಂಗಳೂರು ಅಥವಾ ಉಡುಪಿ ಸ್ಟೈಲ್ ಅಂತಲೇ ಹೇಳ್ಬೋದು. ಪಕ್ಕ ಅದೇ ಥರ ಬರುತ್ತೆ, ಸ್ವಲ್ಪನೂ ತಳ ಹಿಡಿಯಲ್ಲ ನಿಮಗೆ ಮೀನು ಫ್ರೈ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.